Hi hello welcome back to my channel. ತುಂಬಾ ರುಚಿಯಾಗಿರುವಂಥ ಹೋಟೆಲ್ ಸ್ಟೈಲಲ್ಲಿ ಇವತ್ತು ನಾವು ಟೊಮೆಟೊ ದಾಲನ್ನು ಮಾಡುವ. ತುಂಬಾ ರುಚಿಯಾಗಿರುತ್ತದೆ ಹಾಗೂ ಸಖತ್ ಟೇಸ್ಟ್ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ಇದರ ಕಾಂಬಿನೇಷನ್ ಅಂತೂ ಚಪಾತಿ, ಅನ್ನ ಹಾಗೂ ಪರೋಟ, ಇದರ ಜೊತೆಗೆ ತಂದೂರಿ ರೊಟ್ಟಿ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಸೊ ಬನ್ನಿ ಇದನ್ನು ಹೇಗೆ ಮಾಡ್ತಂತ ನೋಡೋಣ. ಮೊದಲನೇದಾಗಿ ನಾನಿಲ್ಲಿ ಮಿಶ್ರಣ ಬೇಳೆಯನ್ನು ತಗೊಂಡಿದ್ದೇನೆ, ಅಂದರೆ ಮಿಕ್ಸ್ ದಾಲನ್ನು ತಗೊಂಡಿದ್ದೇನೆ. ಸೊ ನೀವು ಬೇಕಿದ್ರೆ ಬರೀ ತೊಗರಿ ಬೇಳೆಯನ್ನೇ ತಗೊಳ್ಬೋದು. ಹಾಗೆ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡ್ಕೊಂಡ ನಂತರ ಒಂದು ಅರ್ಧ ಗಂಟೆ ಆದರೂ ಇದನ್ನು ನೆನೆಸಿಡಬೇಕಾಗುತ್ತೆ. ಒಂದು ಅರ್ಧ ಗಂಟೆ ಸಾಕು. ಸೊ ನೀವು ತೊ ಬರೀ ತೊಗರಿ ಬೇಳೆಯಲ್ಲೇ ಮಾಡೋದಾದರೆ ಅರ್ಧ ಗಂಟೆನೇ ಸಾಕು, ಜಾಸ್ತಿ ಹೊತ್ತು ನೆನೆಸಿಡಬೇಕಂತಿಲ್ಲ. ಈಗ ಇದರ ನೀರನ್ನು ಚೆಲ್ಲಿಬಿಟ್ಟು ಈಗ ಈ ದಾಲ್ಗಳನ್ನು ಕುಕ್ಕರಿಗೆ ಹಾಕ್ಕೊಳ್ಬೇಕು. ಕುಕ್ಕರಿಗೆ ಹಾಕ್ಕೊಂಡು ಬೇಯಿಸ್ಕೋಬೇಕು. ಇದರಲ್ಲಿ ಅರ್ಧ ಕಪ್ ಆಗುವಷ್ಟು ನಾನು ಬೇಳೆನ ತಗೊಂಡಿದ್ದೇನೆ. ಹಾಗೆ ನಿಮಗೆ ಎಷ್ಟು ಬೇಕೋ ನೀವು ನೋಡಿಕೊಂಡು ತಗೊಳ್ಬೋದು. ನಂತರ ಇದಕ್ಕೆ ಮೂರು ಟೊಮೆಟೊವನ್ನು ಹಾಕ್ಕೊಳ್ಬೇಕು ಅಥವಾ ನಾಲ್ಕು ಟೊಮೆಟೊವನ್ನು ಕೂಡ ಹಾಕ್ಕೊಳ್ಬೋದು. ನಿಮಗೆ ಜಾಸ್ತಿ ಟೊಮೆಟೊ ಬೇಕಿದ್ದರೆ ಜಾಸ್ತಿನೂ ತಗೊಳ್ಬೋದು. ಸೊ ನಾನಿಲ್ಲಿ ಮೂರು ಟೊಮೆಟೊನ ತಗೊಂಡಿದ್ದೇನೆ ಕಟ್ ಮಾಡಿಕೊಂಡು. ಹಾಗೆ ಸ್ವಲ್ಪ ಅರಿಶಿನ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೋಬೇಕು. ಅದಾದಮೇಲೆ ಬೇಯಿಸಲಿಕ್ಕೆ ಎಷ್ಟು ನೀರು ಬೇಕು ನೋಡ್ಕೊಂಡು ನೀವು ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ಅದಾದಮೇಲೆ ಸ್ವಲ್ಪ ಎಣ್ಣೆಯನ್ನು ಕೂಡ ಹಾಕ್ಕೊಳ್ಬೇಕು. ಎಣ್ಣೆಯನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕು. ಸೊ ಜಾಸ್ತಿ ನೀರು ಹಾಕೋದು ಬೇಡ, ಯಾಕಂತ ಹೇಳಿದರೆ ಇದು ಮತ್ತೆ ಸೀಟಿಯೆಲ್ಲ ಆಗುವಾಗ ಚೆಲ್ಬಿಡುತ್ತೆ. ಹಾಗಾಗಿ ಎಷ್ಟು ಬೇಕು ನೋಡ್ಕೊಂಡು ನೀವು ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ಈಗ ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಗ್ಯಾಸನ್ನು ಆನ್ ಮಾಡಿಕೊಂಡು ಈಗ ಇದನ್ನೊಂದು ಮೂರು ಅಥವಾ ನಾಲ್ಕು ವಿಜಿಲ್ ಕೂಗಿಸ್ಕೋಬೇಕು. ಸೊ ಎಷ್ಟು ಚೆನ್ನಾಗಿ ಬೇಳೆ ಬೇಯುತ್ತೋ ಅಷ್ಟು ಚೆನ್ನಾಗಿ ನಮ್ಮ tometo dal ರೆಡಿ ಆಗ್ತದೆ. ಸೊ ನೋಡಿ, ಈಗ ನಾನು ಆಲ್ರೆಡಿ ಗ್ಯಾಸ್ ಮೇಲೆ ಇಟ್ಟಿದ್ದೇನೆ. ಈಗ ಇದೊಂದು ನಾಲ್ಕು ವಿಜಿಲ್ ಬರಲಿ, ಅದಾದಮೇಲೆ ಲಿಡ್ಡನ್ನು ಓಪನ್ ಮಾಡ್ಕೊಂಡು ನೋಡೋಣ. ಸೊ ನೋಡಿ, ಈಗ ಆಲ್ರೆಡಿ ವಿಜಿಲ್ ಬರ್ತಾ ಇದೆ. ಇನ್ನೊಂದು ಮೂರು ವಿಜಿಲ್ ಆದಮೇಲೆ ಗ್ಯಾಸನ್ನು ಆಫ್ ಮಾಡೋಣ. ಆಫ್ ಮಾಡಿಕೊಂಡು ಕಂಪ್ಲೀಟಾಗಿ ಲಿಡ್ಡೆಲ್ಲ ತಣ್ಣಗಾದಮೇಲೆ, ಅಂದರೆ ಸೀಟೆಲ್ಲ ತಣ್ಣಗಾದಮೇಲೆ ಕುಕ್ಕರ್ ಓಪನ್ ಮಾಡಿದರೆ ಸಾಕು. ಸೊ ಈಗ ಆಲ್ರೆಡಿ ನಾಲ್ಕು ವಿಜಿಲ್ ಆಗಿದೆ. ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೇನೆ. ಆಫ್ ಮಾಡಿಕೊಂಡು ಇದು ಫುಲ್ ತಣ್ಣಗಾಗಲಿ, ಅದಾದಮೇಲೆ ಓಪನ್ ಮಾಡಿದರೆ ಸಾಕು. ಹಾಗೆ ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಸೊ ಈಗ ಕಂಪ್ಲೀಟಾಗಿ ಲಿಡ್ಡೆಲ್ಲ ತಣ್ಣಗಾಗಿದೆ. ಈಗ ಕುಕ್ಕರ್ ಲಿಡ್ಡನ್ನು ಓಪನ್ ಮಾಡೋಣ. ವಿಜಿಲ್ ಕೂಡ ಕಂಪ್ಲೀಟಾಗಿ ಹೋಗಿದೆ. ಸೊ ಈಗ ನೋಡೋಣ ಬೇಳೆ ಬೆಂದಿದಾ ಇಲ್ವಾ ಅಂತ ನೋಡೋಣ. ಟೋಟಲಾಗಿ ನಾನಿಲ್ಲಿ ನಾಲ್ಕು ವಿಜಿಲ್ ಅಷ್ಟೇ ಮಾಡ್ಕೊಂಡಿದ್ದು, ಆದರೂ ಬೇಳೆ ಕೂಡ ಚೆನ್ನಾಗೇ ಬೆಂದಿದೆ. ನೀವಿಲ್ಲಿ ನೋಡ್ಬೋದು, ಸಖತ್ತಾಗಿ ಬೇಳೆ ಬೆಂದು ಚೆನ್ನಾಗಿ ಬೆಂದಿದೆ. ಟೊಮೆಟೊ ಹಾಗೂ ಬೇಳೆ ಚೆನ್ನಾಗಿ ಬೆಂದಿದೆ. ಸೊ ಇದನ್ನು ತೆಗೆದು ಸೈಡಲ್ಲಿ ಇಟ್ಟು ನಂತರ ಗ್ಯಾಸ್ ಮೇಲೆ ಇನ್ನೊಂದು ಪ್ಯಾನನ್ನು ಇಡಬೇಕಾಗತ್ತೆ. ಈ ಪ್ಯಾನಿಗೆ ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಳ್ಬೇಕು. ಎಣ್ಣೆಯನ್ನು ಹಾಕಿದ ನಂತರ ಒಂದರಿಂದ ಎರಡು ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಹಾಕ್ಕೋಬೇಕಾಗತ್ತೆ. ಹಾಗೂ ನಾಲ್ಕು ಹಸಿಮೆಣಸಿನಕಾಯನ್ನು ಉದ್ದವಾಗಿ ಕಟ್ ಮಾಡಿಕೊಂಡು ಹಾಕೋಬೇಕಾಗತ್ತೆ. ನೋಡಿ, ಈರುಳ್ಳಿಯನ್ನು ಈ ಥರ ಮಾಡಿಕೊಂಡ್ರೆ, ಅಂದರೆ ಈ ಥರ ಕಟ್ ಮಾಡಿದರೆ ಚೆನ್ನಾಗಾಗುತ್ತೆ tometo dal. ಸೊ ಈಗ ಇದೆರಡನ್ನು ಕೂಡ ಹಾಕ್ಕೊಂಡು ಚೆನ್ನಾಗೀಗ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಹಾಗೂ ಹಸಿಮೆಣಸಿನಕಾಯಿ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು ಹಾಗೂ ಸ್ಮೂತ್ ಕೂಡ ಆಗಬೇಕು. ಒಮ್ಮೆ ಇದರ ರುಚಿ ನೋಡಿದ ಮೇಲೆ ಪದೇ ಪದೇ ಸೇವಿಸಬೇಕು ಅನಿಸುತ್ತೆ. ಅದಕ್ಕೆ ಈ ರೀತಿಯಲ್ಲಿ ಟೊಮೆಟೊ ದಾಲನ್ನು ಮಾಡಿದರೆ ಇದು ಹೊರಗೆ ಸಿಗುವಂತೆ ರುಚಿ ಕೂಡ ನೀಡ್ತದೆ. ಸಖತ್ ಟೇಸ್ಟ್ ಕೂಡ ಘಮಘಮಿಸುವಂಥ tometo dal. ಸೊ ಈಗ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಕಸೂರಿ ಮೆಥಿಯನ್ನು ಹಾಕ್ಕೊಳ್ಬೇಕು. ಕಸೂರಿ ಮೆಥಿಯನ್ನು ಹಾಕಿಬಿಟ್ಟು ಒಂದು ಸಲ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಪೌಡರ್ನ ಹಾಕ್ಕೊಳ್ಬೇಕು. ಹಾಗೆ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಮತ್ತೊಂದು ಸಲ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಹಸಿ ವಾಸನೆ ಹೋಗೋ ತನಕ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ನೋಡಿ, ಇದಕ್ಕೆ ಖಾರಕ್ಕೆ ಎರಡು ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡರ್ನ ಹಾಕ್ಕೊಳ್ಬೇಕು. ಸೊ ನಿಮ್ಗೆ ಎಷ್ಟು ಖಾರ ಬೇಕು ನೋಡ್ಕೊಂಡು ನೀವೆಲ್ಲ ಹಾಕ್ಕೊಳ್ಬೋದು. ಹಾಗೆ ಅರ್ಧ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಪೌಡರ್ ಇದನ್ನು ಕೂಡ ಹಾಕಿಬಿಟ್ಟು ಚೆನ್ನಾಗಿ ಒಮ್ಮೆ ಫ್ರೈ ಮಾಡ್ಕೋಬೇಕು. ನೋಡಿ, ಎಲ್ಲನೂ ಚೆನ್ನಾಗಿ ಫ್ರೈ ಆಗಿದೆ. ಇದಾದಮೇಲೆ ಸ್ವಲ್ಪ ಹುಣಸೆ ಹಣ್ಣನ್ನು ನೀರಿಗೆ ಹಾಕಿ ನೆನೆಸಿಡಬೇಕು. ಸೊ ನಾನು ಕೂಡ ಅದೇ ರೀತಿ ಮಾಡಿದ್ದೇನೆ. ಸ್ವಲ್ಪ ಹುಣಸೆ ಹಣ್ಣನ್ನು ತೆಗೆದು ನೀರಿಗೆ ಹಾಕಿ ಒಂದು ಐದು ನಿಮಿಷದ ನೆನೆಸಿಟ್ಟಿದ್ದೇನೆ. ಸೊ ಅದು ಚೆನ್ನಾಗಿ ರಸ ತೆಗಿಲಿಕ್ಕೋಸ್ಕರ. ಸೊ ಈಗ ನಾನು ರಸ ಮಾತ್ರ ಹಾಕ್ತಾ ಇಲ್ಲ, ಹುಣಸೆ ಹಣ್ಣಿನ ಸಮೇತ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ನಿಮಗೆ ಬರೀ ಹುಣಸೆ ಹಣ್ಣಿನ ರಸ ಮಾತ್ರ ಬೇಕಿದ್ದರೆ ನೀವು ಬರೀ ರಸವನ್ನು ಕೂಡ ಹಾಕ್ಕೊಳ್ಬೋದು. ಹಾಕ್ಕೊಂಡು ಮತ್ತೊಂದು ಸಲ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಾದಮೇಲೆ ಬೇಯಿಸಿದಂಥ ತೊಗರಿಬೇಳೆಯನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಸಾಲೆ ಕೂಡ ಈ ತೊಗರಿಬೇಳೆಗೆ ಹಿಡಿಬೇಕು, ಆ ಥರ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಸೊ ನೀರು ಹಾಕೋಬಾರ್ದು. ನೀರು ಹಾಕುವುದಕ್ಕಿಂತ ಮುಂಚೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಈಗ ನೀರನ್ನು ಹಾಕ್ಕೊಳ್ಬೇಕು. ಸೊ ನಾನಿಲ್ಲಿ ಕುಕ್ಕರಿಗೆ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಅದೇ ನೀರನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಸೊ ನಿಮಗೆ ಎಷ್ಟು ತಿಕ್ಕು ಬೇಕೋ tometo dal ನೀವು ನೋಡಿಕೊಂಡು ಈ ನೀರನ್ನು ಹಾಕ್ಕೊಳ್ಬೋದು. ಸೊ ಜಾಸ್ತಿ ಬೇಡ ತಿಕ್ಕಂದರೆ ನೀವು ಜಾಸ್ತಿ ನೀರನ್ನು ಕೂಡ ಹಾಕ್ಕೊಳ್ಬೋದು. ಸಾಮಾನ್ಯವಾಗಿ tometo dal ಸ್ವಲ್ಪ ತಿಕ್ಕಾಗೆ ಇರ್ತದೆ. ಹಾಗೆ ತಿಕ್ಕಾಗಿ ಇಟ್ಟರೆ ಇನ್ನೂ ಕೂಡ ಚೆನ್ನಾಗಿರುತ್ತೆ tometo dal ಟೇಸ್ಟ್. ಸೊ ಜಾಸ್ತಿ ನೀರು ಮಾಡಿದರೆ ಅಷ್ಟು ಟೇಸ್ಟಾಗಿ ಬರಲ್ಲ. ಅದಕ್ಕೆ ಸ್ವಲ್ಪ ತಿಕ್ಕಾಗಿ ಇಟ್ಟರೆ ಬೆಟರ್, ಸಖತ್ತಾಗಿ ಟೇಸ್ಟ್ ಕೂಡ ಸಿಗ್ತದೆ ನಿಮಗೆ. ಸೊ ಈಗ ಉಪ್ಪನ್ನೆಲ್ಲೊಮ್ಮೆ ಚೆಕ್ ಮಾಡ್ಕೊಳ್ಳಿ. ಉಪ್ಪು ಕಡಿಮೆ ಇತ್ತು ಅಂದರೆ ನೀವೀಗ ಉಪ್ಪನ್ನು ಕೂಡ ಹಾಕ್ಕೊಳ್ಬೋದು. ಹಾಗೆ ಸ್ವಲ್ಪ ಸಾಲ್ಟ್ ಕೂಡ ಕಡಿಮೆ ಇತ್ತು, ಸೊ ಅದನ್ನು ಕೂಡ ಹಾಕ್ಕೊಂಡು ಮತ್ತೆ ಒಂದ್ಸಲ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಸೊ ನೋಡಿ, ಇದೀಗ ಕರೆಕ್ಟ್ ಕನ್ಸಿಸ್ಟೆನ್ಸಿಯಲ್ಲಿದೆ. ಈ ಥರ tometo dal ನ ರೆಡಿ ಮಾಡ್ಕೋಬೇಕು. ಜಾಸ್ತಿ ನೀರು ಹಾಗೂ ಇಲ್ಲ, ಹಾಗೆ ಜಾಸ್ತಿ ತಿಕ್ಕಾಗಿಯೂ ಇಲ್ಲ, ಕರೆಕ್ಟಾಗಿದೆ. ನೋಡ್ಬೋದು tometo dal ಮಾಡಲಿಕ್ಕೆ ಎಷ್ಟು ಈಸಿ ಅಂತ. ಸೊ ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ. ತುಂಬ ಸಿಂಪಲ್ಲಾಗಿ ಮಾಡುವಂಥದ್ದು, ಹಾಗೆ ಟೇಸ್ಟ್ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು ಈ tometo dal.
ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಸೊ ಇಷ್ಟಾದಮೇಲೆ ನೋಡಿ ಇದನ್ನಿನ್ನು ಕುದಿಸ್ಕೋಬೇಕು. ಸೊ ಮುಚ್ಚಳೆಲ್ಲ ಮುಚ್ಚೋದು ಬೇಡ, ಹಾಗೇನೆ ಇದನ್ನು ಒಂದು ಕುದಿ ಬಂದರೆ ಸಾಕು. ಒಂದು ಲಿಡ್ಡು ಕ್ಲೋಸ್ ಮಾಡಿಕೊಳ್ಳದೆ ಈ ಥರ ಇದನ್ನು ಹೀಗೇ ಕುದಿಸ್ಕೊಂಡ್ರೆ ಸಾಕು, ಬೇಗ ಕುದಿ ಬರುತ್ತೆ. ಒಂದು ಕುದಿ ಬಂದರೆ ಸಾಕಾಗುತ್ತೆ. ಸೊ ನೋಡಿ ಆಲ್ಮೋಸ್ಟ್ ಈಗ ಕುದಿ ಬರ್ತಾ ಇದೆ. ಸೊ ಇನ್ನೂ ಸ್ವಲ್ಪ ಇದು ಕುದಿ ಬರಲಿ. ನೋಡಿ ಚೆನ್ನಾಗಿ ಕುದಿ ಬರ್ತಾ ಇದೆ. ಇದನ್ನು ತೆಗೆದು ಸೈಡಲ್ಲಿ ಇಡೋಣ. ನೆಕ್ಸ್ಟ್ ಅದೇ ಗ್ಯಾಸ್ ಮೇಲೆ ಈಗ ಒಗ್ಗರಣೆ ಹಾಕೊಳ್ಳಿಕ್ಕೆ ಒಗ್ಗರಣೆ ಪ್ಯಾನನ್ನು ಇಡೋಣ. ಈ ಒಗ್ಗರಣೆ ಪ್ಯಾನಿಗೆ ಸ್ವಲ್ಪ ತುಪ್ಪ ಹಾಗೂ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ನೀವು ತುಪ್ಪದಲ್ಲೇ ಮಾಡ್ತೀರಾ ಅಂದರೆ ತುಪ್ಪನೇ ಹಾಕ್ಕೊಳ್ಬೋದು, ಹಾಗೆ ಎಣ್ಣೆ ಸ್ಕಿಪ್ ಮಾಡ್ಬೋದು. ಅಥವಾ ನಿಮಗೆ ಎಣ್ಣೆನೇ ಬೇಕು ಅಂದರೆ ನೀವು ತುಪ್ಪನ ಸ್ಕಿಪ್ ಮಾಡಿಕೊಂಡು ಬರೀ ಎಣ್ಣೆಯಲ್ಲಿ ಇದನ್ನು ಒಗ್ಗರಣೆ ಹಾಕ್ಕೋಬೋದು. ನಾನಿಲ್ಲಿ ಒಂದು ಸ್ಪೂನ್ ತುಪ್ಪ ಹಾಗೂ ಒಂದು ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಕ್ಕೊಂಡು ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಒಂದು ಮೆಣಸನ್ನು ಹಾಕ್ಕೊಳ್ಬೇಕು. ಹಾಗೆ ಆರು ಎಸಳು ಜಜ್ಜಿದ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಬೇಕು. ಸೊ ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಹಾಕ್ಕೊಳ್ಳಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಹಾಕ್ಕೊಳ್ಬೇಕು, ಸ್ವಲ್ಪ ಕರಿಬೇವು, ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಪೌಡ್ರನ್ನು ಕೂಡ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಒಂದು ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೋಬೇಕು, ಅಂದರೆ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ನೋಡಿ ಈಗ ರೆಡಿಯಾಗಿದೆ. ಈಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಈ ಒಗ್ಗರಣೆಯನ್ನು ಈ ಟೊಮೆಟೊ ದಾಲ್ಗೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸೊ ತುಂಬಾ ಒಂದು ರುಚಿಯಾಗಿರ್ತದೆ ಹಾಗೂ ಸಖತ್ತಾಗಿ ಟೇಸ್ಟ್ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಈ ಟೊಮೆಟೊ ದಾಲನ್ನು ಟ್ರೈ ಮಾಡಿ ನೋಡಿ, ಸೂಪರಾಗಿರ್ತದೆ. ಸೊ ನೋಡಿ ಇಷ್ಟೇ ಟೊಮೆಟೊ ದಾಲ್ ಮಾಡಲಿಕ್ಕೇನು ವಿಶೇಷ ಏನಿಲ್ಲ, ಇಷ್ಟೇ ಮಾಡಲಿಕ್ಕೆ. ಸೊ ತುಂಬ ಸಿಂಪಲ್ ಹಾಗೂ ಸಖತ್ತಾಗಿ ನಾವು ಮಾಡ್ಬೋದು, ಅಷ್ಟೇ ಡಿಫ್ರೆಂಟ್ ಕೂಡ ಇತ್ತು ಟೇಸ್ಟ್. ಸೊ ಎಲ್ಲರೂ ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ, ಸೂಪರಾಗಿರ್ತದೆ. ಹಾಗೆ ಈಗ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಬೇಕು. ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಇದನ್ನು ಈಗ ಮಿಕ್ಸ್ ಮಾಡ್ಕೋಬೇಕು. ಇಷ್ಟಾದರೆ ನೋಡಿ tometo dal ರೆಡಿ. ಘಮಘಮಿಸುವಂತಹ ಹೋಟೆಲ್ ಶೈಲಿಯಲ್ಲಿ ಟೊಮೆಟೊ ದಾಲನ್ನು ನಾವು ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ಹಾಗೆ ನೀವು ಕೂಡ ಮನೆಯಲ್ಲೇ ರೆಡಿ ಮಾಡ್ಕೊಳ್ಳಿ ಟೊಮೆಟೊ ದಾಲನ್ನು. ನೋಡಿ tometo dal ರೆಡಿಯಾಗಿದೆ. ಸಖತ್ ಟೇಸ್ಟಿಯಾಗಿರುವಂಥ tometo dal. ಈ ಟೊಮೆಟೊ ದಾಲನ್ನು ಚಪಾತಿ ಹಾಗೂ ತಂದೂರಿ ರೋಟಿ ಹಾಗೂ ಪರಾಟ, ಇನ್ನು ಬಿಸಿ ಬಿಸಿ ಅನ್ನದ ಜೊತೆಗೆ ಇದನ್ನು ಸವಿದರೆ ಸೂಪರ್ ಆಗಿರ್ತದೆ. ಸೊ ಎಲ್ಲರೂ ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಹಾಗೆ ಟ್ರೈ ಮಾಡಿಬಿಟ್ಟು ಕಮೆಂಟಲ್ಲಿ ಹೇಳ್ಬೋದು. ಇದು ನಿಮಗೆ ಹೊರಗೆ ಸಿಗುವಂಥ ರುಚಿನೂ ಕೂಡ ನೀಡ್ತದೆ tometo dal. ಎಲ್ಲರೂ ಒಮ್ಮೆ ಟ್ರೈ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೀವು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗೋಣ. ಅಲ್ಲಿವರೆಗೂ thanks for the watching. Bye bye.